तेरी आराधना मैं करूं यीशु, आराधना मैं करूं।
ಸೆಂಟ್ ಪಾಲ್ ಮೆಥಡಿಸ್ಟ್ ಕೇಂದ್ರ ಸಭೆ ಬೀದರ್ ಉತ್ತರ ಹಾಗೂ ಚಿಯೋನ್ ಮೆಥಡಿಸ್ಟ್ ಕೇಂದ್ರ ಸಭೆ ಬೀದರ್ ದಕ್ಷಿಣ ಇವರ ಜಂಟಿ ಆಶ್ರಯದಲ್ಲಿ ಬೀದರ್ ಜಿಲ್ಲಾ ಮೆಥಡಿಸ್ಟ್ ಕ್ರೈಸ್ತ ವಾರ್ಷಿಕ ಜಾತ್ರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಗುರಿ: ದೇವರೇ ನಮ್ಮನ್ನು ತಿರುಗಿ ಉನ್ನತ ಸ್ಥಿತಿಗೇರಿಸು. ಕೀರ್ತನೆ ಎಂಬತ್ತು ಮೂರನೇ ಸಂಧಿ. ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ. ಜಾತ್ರಾ ಮಹೋತ್ಸವದ ವಿವಿಧ ಕಾರ್ಯಕ್ರಮಗಳು. ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ಮುಂಜಾನೆ ಹತ್ತು ಗಂಟೆಗೆ ದೈವಾರಾಧನೆ ಮತ್ತು ಭಜನೆ ಸ್ಪರ್ಧೆ ಬೀದರ್ ದಕ್ಷಿಣ ಸಭೆಯವರಿಂದ. ಸ್ಪರ್ಧೆಯ ಹಾಡುಗಳು: ಸಂಗೀತ ಒಂದು ನೂರ ಮೂವತ್ತ್ನಾಲ್ಕು, ಕೀರ್ತನೆ ಒಂದು ನೂರ ಅರವತ್ತ್ನಾಲ್ಕು ಹಾಗೂ ಘನ ಡಾಕ್ಟರ್ ಜೆ ಟಿ ಸಿಮನ್ಸ್ ಅವರ ಸ್ವರಚಿತ ಭಕ್ತಿ ಸಂಗ್ರಹದಿಂದ ಒಂದು ಭಜನೆ ಹಾಡು ಹಾಗೂ ಎರಡನೇ ಅವಧಿಯ ದೈವ ಆರಾಧನೆ. ಸಾಯಂಕಾಲ ಆರು ಗಂಟೆಯಿಂದ ಮೆರವಣಿಗೆ, ಆರು ಗಂಟೆಯಿಂದ ವಿವಿಧ ಏರಿಯಾಗಳಿಂದ ಆಗಮನ ಸೆಂಟ್ ಪಾಲ್ ಮೆಥಡಿಸ್ಟ್ ಕೇಂದ್ರ ಸಭೆ ಮಂಗಲ್ಪೇಟ್ ಬೀದರ್ದಲ್ಲಿ ಮುಕ್ತಾಯಗೊಳ್ಳುತ್ತದೆ. ಇದು ಸರ್ಕಾರದ ಆದೇಶ ಮೇರೆಗೆ ನಡೆಸಲಾಗುತ್ತದೆ. ದಿನಾಂಕ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಮುಂಜಾನೆ ಹತ್ತು ಗಂಟೆಗೆ ದೈವಾರಾಧನೆ, ಭಜನೆ ಸ್ಪರ್ಧೆ ಬೀದರ್ ಉತ್ತರ ಸಭೆಯವರಿಂದ. ಸಾಯಂಕಾಲ ನಾಲ್ಕರಿಂದ ಆರರವರೆಗೆ ಆಟೋಟಗಳು. ಸಾಯಂಕಾಲ ಆರರಿಂದ ಭಾನುವಾರ ಬೆಳಗ್ಗೆ ಆರರವರೆಗೆ ಸರಪಳಿ ಪ್ರಾರ್ಥನೆ ಹಾಗೂ ವಿಶೇಷವಾಗಿ ಸಾಯಂಕಾಲ ಆರರಿಂದ ಒಂಬತ್ತರವರೆಗೆ ಕೊರಿಯಾ ತಂಡದವರಿಂದ ಕಂಟಾಟ ನಾಟಕ ಪ್ರದರ್ಶನ. ರಾತ್ರಿ ಒಂಬತ್ತರಿಂದ ಹತ್ತರವರೆಗೆ ಚಲನಚಿತ್ರ ಪ್ರದರ್ಶನ, ಕರುಣಾಮಯುಡು ಹಾಗೂ ಮೋಶೆ ಚರಿತ್ರೆ. ದಿನಾಂಕ ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಸೂರ್ಯೋದಯ ಆರಾಧನೆ ಮರ್ಜಾಪುರ್ ಗವಿಯಲ್ಲಿ ಸಮಯ ಪ್ರಾತಃ ಕಾಲ ಐದರಿಂದ ಎಂಟರವರೆಗೆ ಹಾಗೂ ಬೆಳಗ್ಗೆ ಹತ್ತರಿಂದ ಒಂದು ಮೂವತ್ತರವರೆಗೆ ದೈವಾರಾಧನೆ ಮತ್ತು ಹರಿಕೆ ಕಾಣಿಕೆಗಳ ಸ್ವೀಕಾರ, ಬಹುಮಾನ ವಿತರಣೆ, ಹರಾಜು ಮತ್ತು ದೈವಾಶೀರ್ವಾದ. ವಿಶೇಷವಾದ ಸೂಚನೆ: ಕೊರಿಯಾ ತಂಡದವರಿಂದ ಕಂಟಾಟ ನಾಟಕ ಪ್ರದರ್ಶನ. ಇದು ಶನಿವಾರ ಸಾಯಂಕಾಲ ಆರರಿಂದ ಒಂಬತ್ತರವರೆಗೆ ಇರುತ್ತದೆ. ಅದಕ್ಕಾಗಿ ತಾವೆಲ್ಲರೂ ತಮ್ಮ ಕುಟುಂಬ, ಸಹಪರಿವಾರ, ಸ್ನೇಹಿತರೊಡನೆ ಇದರಲ್ಲಿ ಭಾಗವಹಿಸಲು ಪ್ರಾರ್ಥನೆ ಪೂರ್ವಕವಾಗಿ ತಮ್ಮನ್ನು ವಿನಂತಿಸುವರಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಘನ ನೆಲ್ಸನ್ ಸುಮಿತ್ರ ಹಾಗೂ ಘನ ಎಂ ಪಿ ಜಯಪಾಲ್, ಜಿಲ್ಲಾ ಮೇಲ್ವಿಚಾರಕರು, ಬೀದರ್ ಉತ್ತರ ಹಾಗೂ ಬೀದರ್ ದಕ್ಷಿಣ ಮೆಥಡಿಸ್ಟ್ ಸಭೆಗಳು ಬೀದರ್ ಹಾಗೂ ಘನ ಸೈಮನ್ ಮಾರ್ಕ್ ಕಾರ್ಯದರ್ಶಿಗಳು, ಜಾತ್ರಾ ಸಮಿತಿ ಬೀದರ್ ಇವರನ್ನು ಸಂಪರ್ಕಿಸಲು ವಿನಂತಿಸಲಾಗಿದ್ದೇವೆ. ಜೈ ಕ್ರಿಸ್ತ್.